ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಟೀ ಪೌಡ್ರ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಟೀ ಪೌಡ್ರಿಂದ ಗಿಡಗಳಿಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಗುಲಾಬಿ ಗಿಡದಲ್ಲಾಗಲಿ, ದಾಸವಾಳ ಗಿಡದಲ್ಲಾಗಲಿ ಇಷ್ಟು ದೊಡ್ಡ ದೊಡ್ಡದಾಗಿ ನೋಡಿ, ಇಷ್ಟಿಷ್ಟು ದಪ್ಪನಾಗಿ ಹೂವು ಅರಳೋದಕ್ಕೆ ಏನು ಕಾರಣ ನೋಡೋಣ ಬನ್ನಿ. ಗುಲಾಬಿ ಗಿಡಕ್ಕೆ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ಅದು ಹೆಚ್ಚು ಹೆಚ್ಚು ನಮಗೆ ಹೂವನ್ನು ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು, ನನ್ನ ಗಾರ್ಡನಲ್ಲಿ ಗುಲಾಬಿ ಹೂವು ಎಷ್ಟೊಂದು ಬಿಟ್ಟಿದೆ ನೋಡಿ. ಗೊಂಚಲು ಗೊಂಚಲೆಲ್ಲ ಆಗಿ ಬಿಟ್ಟಿರುತ್ತೆ. ನೀವು ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ಸುಮಾರು ಗುಲಾಬಿ ಹೂವು ಎಲ್ಲ ಬಿಟ್ಟಿದೆ. ಹಾಗಾಗಿ ನಾವು ಈ ಥರ ಗೊಬ್ಬರನ ರೆಡಿ ಮಾಡ್ಕೋಬೇಕು. ನಾವು ಟೀ ಮಾಡಾದಮೇಲೆ ಟೀ ಪೌಡ್ರು ವೇಸ್ಟು ಅಂತ ಬಿಸಾಕ್ತೀವಲ್ಲ, ಆ ಬಿಸಾಕೋ ಬದಲಿಗೆ ನಾವು ಗಿಡಗಳಿಗೆ ಈ ಥರ ಉಪಯೋಗಿಸ್ಕೊಂಡ್ರೆ ಹೆಚ್ಚು ಹೂವನ್ನು ಬಿಡುತ್ತೆ, ಗಿಡನೂ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ನಾನು ಟೀ ಪೌಡ್ರು ತೊಗೊಂಡು ಬಂದಿದ್ದೀನಿ. ಟೀ ಪೌಡ್ರನ್ನ ನಾವು ಯೂಸ್ ಮಾಡಿರೋದನ್ನೇ ಹಾಕೋಬೇಕು. ನೋಡಿ, ನಾನು ಅಲ್ಲೂ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ, ಇದು ನಾನು ಎಲ್ಲಿರ್ತೀನೋ ಅಲ್ಲಿ ಇದ್ದೇ ಇರ್ತಾನೆ ನೋಡಿ. ನಾವು ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ, ಅವನ ಎಂಟ್ರಿ ಇರಲೇಬೇಕು. ಎಂಟ್ರಿ ಇಲ್ಲ ಅಂದರೆ ಅವನಿಗೆ ಸಮಾಧಾನನೇ ಆಗೋದಿಲ್ಲ. ಅದಕ್ಕೋಸ್ಕರನೇ ನೋಡಿ ಅಲ್ಲಿ ಕೂತಿದ್ದಾನೆ. ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಇವನು ಇಲ್ಲಿ ಯಾವ ಕೆಲಸ ಮಾಡ್ತಿದ್ದಾನೆ ನೋಡಿ, ಚುಪ್ಪೆಲ್ಲ ಕಚ್ಕೊಂಡು ಎಲ್ಲ ಎಳ್ಕೊಂಡು ಮಾಡ್ತಾ ಇದ್ದಾನೆ ನೋಡಿ. ಈಗ ಟೀ ಪೌಡ್ರನ್ನ ನಾನು ಗಿಡಗಳಿಗೆ ಯಾವ ಥರ ಹಾಕೋದು ಅಂತ ತೋರಿಸ್ತಿದ್ದೀನಿ ನೋಡಿ. ನೀವು ಯಾವುದೇ ಒಂದು ಗೊಬ್ಬರ ಹಾಕಬೇಕಾದ್ರೂ ಅಷ್ಟೇ, ಫಸ್ಟು ಮಣ್ಣು ಲೂಸ್ ಮಾಡಬೇಕು. ಮಣ್ಣು ಲೂಸ್ ಮಾಡ್ದೇ ನಾವು ಯಾವುದೇ ಥರ ಗೊಬ್ಬರ ಕೊಡಬಾರ್ದು. ಮಣ್ಣು ಲೂಸ್ ಮಾಡಿ ನೋಡಿ, ಈ ಥರ ಗಂಟು ಗಂಟೆಲ್ಲ ಮಣ್ಣಿದ್ದರೆ ನಾವು ಈ ಥರ ಕೈನಲ್ಲಿ ಹಿಚ್ಕಿ ಅದನ್ನೆಲ್ಲ ಪುಡಿ ಮಾಡಿನೇ ನಾವು ಗೊಬ್ಬರ ಕೊಡಬೇಕು. ಯಾಕೆ ಅಂತ ಅಂದರೆ ನಾವು ಹಾಕೋ ಗೊಬ್ಬರ ಅವಕ್ಕೆ ಬೇರುಗಳಿಗೆ ತಾಕಬೇಕು. ನಾವು ಗೊ ಮಣ್ಣು ಲೂಸ್ ಮಾಡ್ದೇ ನಾವು ಗೊಬ್ಬರ ಕೊಟ್ಟರೆ ಅದು ಏನೂ ಉಪಯೋಗ ಇರೋದಿಲ್ಲ. ಮಣ್ಣು ಲೂಸ್ ಮಾಡಿ ನಾವು ಗೊಬ್ಬರ ಕೊಟ್ಟರೆ ಅದಕ್ಕೆ ಬೇರಿಗೆಲ್ಲ ತಾಕೋದು. ಅದಕ್ಕೋಸ್ಕರನೇ ನಾವು ಮಣ್ಣು ಲೂಸ್ ಮಾಡಿ ಗೊಬ್ಬರ ಕೊಡೋದು. ನಾನು ಟೀ ಪೌಡ್ರನ್ನ ನಾವು ಟೀ ಕುಡ್ದಾದ್ಮೇಲೆ ಬಿಸಾಕ್ತೀವಿ ನೋಡಿ, ಅದನ್ನು ನಾನು ಬಿಸಾಕೋ ಬದಲಿಗೆ ನಾನು ಗಿಡಗಳಿಗೆ ಈ ಥರ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಣಗಿಸ್ಬೇಕು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿಕೊಂಡು ನಾವು ತರಬೇಕು. ಪೌಡ್ರ್ ಅಂದರೆ ನೀವೇನು ಮಿಕ್ಸಿನಲ್ಲಿ ಹಾಕಿ ಏನು ಪೌಡ್ರ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಇದು ಕೈನಲ್ಲಿ ಅದು ಹಿಚ್ಕಿದ್ರೇ ಸಾಕು, ಅದು ಉಂಡೆ ಉಂಡೆ ಆಗಿರೋದು ಪೌಡ್ರ್ ಥರ ಆಗುತ್ತೆ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಮತ್ತು ನೀವು ಯಾವುದೇ ಕಾರಣಕ್ಕೂ ಯೂಸ್ ಆಗದೇ ಇರೋ ಅಂಥ ಟೀ ಪೌಡ್ರ್ ಹಾಕ್ಬಾರ್ದು. ಯೂಸ್ ಮಾಡಿರೋ ಟೀ ಪೌಡ್ರನ್ನೇ ಹಾಕೋಬೇಕು. ಯೂಸ್ ಆಗದೇ ಇರೋವಂಥ ಟೀ ಪೌಡ್ರ್ ಹಾಕಿದ್ರೆ ಗಿಡ ಚಾ ಸಾಯೋ ಚಾನ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರನೇ ನಾವು ಯೂಸ್ ಆಗಿರೋವಂಥ ಟೀ ಪೌಡ್ರನ್ನೇ ಹಾಕೋಬೇಕು. ಎಲ್ಲ ಗಿಡಗಳಿಗೂ ಹಾಕೋಬೋದು. ಮಲ್ಲಿಗೆ ಗಿಡ, ದಾಸವಾಳ ಗಿಡ, ಗುಲಾಬಿ ಗಿಡ, ಪ್ರತಿಯೊಂದು ಗಿಡಗಳಿಗೂ ಹಾಕೋಬಹುದು. ನಾವು ಗಿಡಗಳಿಗೆ ಟೀ ಪೌಡ್ರನ್ನ ಏತಕ್ಕೆ ಹಾಕ್ತೀವಿ? ಈ ಟೀ ಪೌಡ್ರಲ್ಲಿ ನೈಟ್ರೋಜನ್ ಮತ್ತು ಫಾಸ್ಫರಸ್ ಮತ್ತು ತುಂಬ ಒಳ್ಳೊಳ್ಳೆ ಮಿನರಲ್ಸ್ ಕೂಡ ಇರುತ್ತೆ. ನಮ್ಮ ಗುಲಾಬಿ ಗಿಡಗಳಿಗೆ ಆ್ಯಸಿಡಿಕ್ ಸಾಯಿಲ್ ಬೇಕಾಗಿರುತ್ತೆ. ಅದಕ್ಕೆ ಈ ಟೀ ಪೌಡ್ರನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಹೂವು ಎಲ್ಲ ಬಿಡುತ್ತೆ ಗಿಡಗಳಲ್ಲಿ.
ಟೀ ಪೌಡ್ರನ್ನ ಹದಿನೈದು ದಿನಕ್ಕೊಮ್ಮೆ ಒಂದೊಂದು ಸ್ಪೂನ್ ಹಾಕಿದ್ರೇ ಸಾಕು. ಮತ್ತು ಬುಡದ ಪಕ್ಕದಲ್ಲಿ ಹಾಕ್ಬಾರ್ದು, ಬುಡದಿಂದ ಸ್ವಲ್ಪ ಗ್ಯಾಪ್ ಕೊಟ್ಟು ನಾವು ಟೀ ಪೌಡ್ರನ್ನ ಹಾಕೋಬೇಕು. ನಾವು ಗುಲಾಬಿ ಗಿಡ ಒಂದಕ್ಕೆ ಅಂತ ಅಲ್ಲ, ನಾನು ದಾಸವಾಳ ಗಿಡಕ್ಕೂ ಹಾಕ್ತಾಯಿದ್ದೀನಿ. ದಾಸವಾಳ ಗಿಡ ಆಗಲಿ, ಮಲ್ಲಿಗೆ ಗಿಡ ಆಗಲಿ, ಯಾವುದೇ ಗಿಡಕ್ಕಾದ್ರೂ ಹಾಕೋಬೋದು. ಗುಲಾಬಿ ಗಿಡ ಒಂದೇ ಅಂತ ಏನೂ ಇಲ್ಲ. ನೋಡಿ, ನಾನು ಹಾಕೋತಾ ಇದ್ದೀನಿ. ಒಂದು ಬೌಲಲ್ಲಿ ತೊಗೊಂಡು ಬಂದು ನೋಡಿ ಈ ಥರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಣಗಿಸ್ಬೇಕು ನಾವು ಟೀ ಪೌಡ್ರನ್ನ. ಚೆನ್ನಾಗಿ ಒಣಗಿಸಿ ಹಾಕ್ಕೊಂಡ್ರೇ ಅದಕ್ಕೆ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನಾನು ಇದು ದಾಸವಾಳ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಮಣ್ಣು ಸ್ವಲ್ಪ ಗಟ್ಟಿಯಾಗಿತ್ತು, ಹಂಗಾಗಿ ನಾನು ಅದನ್ನೆಲ್ಲ ಲೂಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಹೂವು ಎಲ್ಲ ಬಿಟ್ಟಿದೆ. ನಾನು ಇದೇ ಥರನೇ ಮಾಡೋದು, ನಾನು ಯಾವುದನ್ನು ವೇಸ್ಟ್ ಅಂತ ಬಿಸಾಕೋದಿಲ್ಲ. ಆ ಬಿಸಾಕೋ ಬದಲು ನಾನು ಗಿಡಗಳಿಗೆ ಈ ಥರ ಉಪಯೋಗಿಸ್ತೀನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಡೈರೆಕ್ಟಾಗಿ ಯೂಸ್ ಆಗದೇ ಇರೋವಂಥ ಟೀ ಪೌಡ್ರನ್ನ ಹಾಕೋಬಾರ್ದು. ನೀವು ಯೂಸ್ ಮಾಡಿ ಬಿಸಾಕ್ತೀರ ನೋಡಿ, ಆ ಥರ ಟೀ ಪೌಡ್ರನ್ನೇ ಹಾಕೋಬೇಕು. ನನ್ನ ಗಿಡಗಳಿಗೆ ನಾನು ಇದೇ ಥರನೇ ಮಾಡೋದು, ಹಾಗಾಗಿ ಹೆಚ್ಚು ಹೆಚ್ಚು ಹೂವು ಎಲ್ಲ ಸಿಗುತ್ತೆ ನನಗೆ. ನೋಡಿ, ನಾನು ಎಲ್ಲ ಪಾಟಲ್ಲೂ ಅಷ್ಟೇ, ನಾನು ಯಾವ ಪಾಟಿಗೆ ಇವಾಗ ನಾನು ಟೀ ಪೌಡ್ರು ಕೊಡಬೇಕು ಅಂತ ಇದ್ದೀನಿ, ಆ ಗಿಡಗಳ ಪಾಟಲ್ಲಿ ನಾನು ಮಣ್ಣೆಲ್ಲ ಲೂಸ್ ಮಾಡಿ ನೋಡಿ ಎಷ್ಟು ಮಣ್ಣೆಲ್ಲ ಫ್ರೀ ಆಗಿದೆ ಅಂದರೆ ತುಂಬ ಚೆನ್ನಾಗಿ ಫ್ರೀ ಆಗಿರುತ್ತೆ. ಇವಾಗ ಇವಾಗ ನಾವು ಈ ಟೀ ಪೌಡ್ರನ್ನ ಹಾಕ್ತಾಯಿದ್ದೀನಿ ನೋಡಿ. ಈ ಥರನೇ ಹಾಕೋಬೇಕು ನಾವು, ಜಾಸ್ತಿ ನಾವು ಗಿಡದ ಬುಡಕ್ಕೆ ಹಾಕೋಬಾರ್ದು, ಸ್ವಲ್ಪ ದೂರದಲ್ಲೇ ಹಾಕೋಬೇಕು. ಟೀ ಪೌಡ್ರ್ ಹಾಕ್ಬಿಟ್ಟು ಹಂಗೇನೆ ಬಿಡಬಾರ್ದು, ಮತ್ತು ಆ ಮಣ್ಣೆಲ್ಲನೂ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಹೂವೆಲ್ಲ, ಹೂವು ಮೊಗ್ಗು ಎಲ್ಲ ತುಂಬಿಕೊಂಡಿದೆ ನೋಡಿ. ಈ ಥರ ಮಾಡಿಕೊಂಡ್ರೆ ನಮಗೆ ಗಿಡನೂ ಹೆಲ್ದಿಯಾಗೂ ಚೆನ್ನಾಗಿರ್ತವೆ, ಮತ್ತು ಹೆಚ್ಚು ಹೂವು ಮೊಗ್ಗಿಂದನೂ ನಮಗೆ ಸಿಗುತ್ತೆ. ಈ ಈ ಟೀ ಪೌಡ್ರು ಗಿಡಗಳ ಗಿಡಗಳಿಗೆ ಒಂದು ಟಾನಿಕ್ ಥರನೂ ನಾವು ಉಪಯೋಗಿಸ್ಕೋಬೋದು, ಗೊಬ್ಬರದ ಥರನೂ ನಾವು ಉಪಯೋಗಿಸ್ಕೋಬೋದು. ಈ ಟೀ ಪೌಡ್ರನ್ನ ನಾವು ಟೀ ಎಲ್ಲ ಕುಡ್ದು ಬಿಸಾಕಬೇಕು ಅಂತ ನಾವು ಎತ್ತಿಟ್ಟಿರ್ತೀವಲ್ಲ, ಆ ಬಿಸಾಕೋ ಬದಲು ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಂಡ್ರೆ ನಾವು ಗಿಡಗಳಿಗೆ ಯಾವಾಗ ಬೇಕಾದರೂ ಹಾಕೋಬೋದು. ಈಗ ನಾವು ಒಂದು ಸತಿ ಹಾಕ್ಬಿಟ್ಟು ಬಿಸಾಕ್ತೀವಿ ಅನ್ನೋ ಥರನೂ ಇರೋದಿಲ್ಲ. ಒಂದು ಕವರಲ್ಲಿ ನಾವು ಸೇಫಾಗಿ ಎತ್ತಿಟ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ಅದನ್ನು ಉಪಯೋಗಿಸ್ಕೋಬೋದು. ಅದರೊಳಗಡೆ ಒಂದು ಸೇವಂತಿಗೆ ಕಡ್ಡಿ ನೆಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ, ಅದನ್ನು ತೋರಿಸ್ತಿದ್ದೀನಿ. ಅದು ಚೆನ್ನಾಗಿ ಚಿಗುರು ಬೇರೆಲ್ಲ ಬಂದಿದೆ. ಅದನ್ನು ಇವಾಗ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಿದ್ದೀನಿ ನೋಡಿ. ಇದನ್ನು ಅಷ್ಟೇ, ಇದರಲ್ಲಿ ಈ ಗುಲಾಬಿ ಗಿಡದಲ್ಲೂ ಒಂದು ಕನಕಾಂಬರ ಸಸಿ ಉಟ್ಕೊಂಡಿದೆ ನೋಡಿ. ಈ ಈ ಥರ ಯಾವುದಾದ್ರೂ ಒಂದೊಂದು ಸಸಿಗಳು ಇದ್ದೇ ಇರ್ತವೆ ಒಂದೊಂದು ಪಾಟಲ್ಲಿ, ಖಾಲಿ ಅಂತೂ ಇರೋದಿಲ್ಲ. ನನ್ನ ಗಾರ್ಡನಲ್ಲಿ ಯಾವ ಪಾಟು ಖಾಲಿ ಇರೋದೇ ಇಲ್ಲ. ಅದರೊಳಗೆ ಯಾವುದಾದ್ರೂ ಒಂದು ಗಿಡ, ಇಲ್ಲ ದಾಸವಾಳ ಕಟ್ಟಿಂಗ್ ಇಟ್ಟಿರ್ತೀನಿ, ಇಲ್ಲ ಕನಕಾಂಬರ ಸಸಿ ಹುಟ್ಟಿರ್ತವೆ ನೋಡಿ. ಈ ಪಾಟಲ್ಲೂ ಅಷ್ಟೇ ನೋಡಿ, ಮೆಣಸಿನ ಬೀಜ ಹಾಕಿ ಉದುರಿಸಿದ್ದೆ ನಾನು, ಅದು ಮೆಣಸಿನ ಸಸಿ ಎಲ್ಲ ಉಟ್ಕೊಂಡಿದ್ದಾವೆ ನೋಡಿ. ಇವಾಗ ಇದು ಇದನ್ನು ನಾನು ಇವಾಗ ಬೇರೆದಕ್ಕೆ ಶಿಫ್ಟ್ ಮಾಡಬೇಕು. ಗುಲಾಬಿ ಗಿಡಕ್ಕೆ ನಾನು ಈ ಥರ ಟೀ ಪೌಡ್ರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೇ ನೋಡಿ ಎಷ್ಟೊಂದು ಹೂವು ಮೊಗ್ಗೆಲ್ಲ ತುಂಬಿಕೊಂಡಿದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಒಂದೊಂದು ಗಿಡದಲ್ಲೇ ನಾಲ್ಕು ಐದು ಹೂವು ಎಲ್ಲ ಇರುತ್ತೆ, ಮತ್ತು ಮೊಗ್ಗು ಎಲ್ಲ ಇರುತ್ತೆ. ಒಂದು ಗಿಡದಲ್ಲಿ ಮೊಗ್ಗು ಇಲ್ಲ ಅನ್ನೋ ಥರನೇ ಇರೋದಿಲ್ಲ, ಅಷ್ಟೊಂದು ಮೊಗ್ಗೆಲ್ಲ ಇರುತ್ತೆ. ಅದಕ್ಕೋಸ್ಕರನೇ ನಾವು ಈ ಥರ ಮಾಡ್ಕೋಬೇಕು ನೋಡಿ. ನಾನು ನಾನು ಇವು ಇದೇ ಥರನೇ ಮಾಡೋದು ಯಾವಾಗ್ಲೂ, ನಾನು ಮಾಡೋದನ್ನೇ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.